Yes, supporting.
ಅದು ಹುಲ್ ಕಡಿತ, ಅದು
ಅಲ್ಲೊಂದು ನೋಡಿ, ನಮ್ಮ ಟೀಮಲ್ಲಿ ಎಲ್ಲರೂ ಫುಲ್ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಿದ್ದಾರೆ.
ನಿಮ್ಗೆ ಏನು ಗ್ರಿಪ್ ಸಿಗ್ಬೇಕಾ?
ಬನ್ನಿ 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 ಎಲ್ಲರೂ ಈ ಕಡೆ. ಕೀರ್ತಿ ಮೇಡಮ್ ಬರ್ಬೇಕು ಈ ಕಡೆಗೆ ಬನ್ನಿ. ಶಿವಪ್ರಸಾದ್ ಅವರೇ ಬನ್ನಿ ಈ ಕಡೆಗೆ. ಎರಡರಿಂದ ಮೂರು ಇಂಚು ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ನೋಡಿ, ಪ್ರಿಪ್ರೇಷನ್, mushroom ಪ್ರಿಪ್ರೇಷನ್ ಬೆಡ್ನ ಯಾವ ರೀತಿ ತಯಾರು ಮಾಡೋದು. ಸೊ ಇದು ಮೊದಲನೇ ಪ್ರೋಸೆಸ್ಸು. ಅದಕ್ಕೆ ಕೆಲವು ಮಿಷಿನರೀಸಿಂದ ಕಟ್ ಮಾಡ್ತಾರೆ. ಸೊ ಚಾಪ್ ಕಟ್ಟಿಂಗ್ ಮಿಷಿನ್ಗಲ್ಲಿ, ಸೊ ಆ ಚಾಪ್ ಕಟ್ಟಿಂಗ್ ಮಿಷಿನ್ ಇಲ್ಲದೇ ಇರೋದ್ರಿಂದ ಬೈ ಹ್ಯಾಂಡು ಡಿಫಾಲ್ಟಾಗಿ ಮಾಡ್ತಾ ಇರುವಂಥದ್ದು.
ಸರ್, ಆ ಕಡೆಗೆ ಇಟ್ಕೊಳ್ಳಿ.
ಕೇಳಿ. ಹಾಂ, ಒಂದೊಂಚೂರು ಒಂದೊಂಚೂರು ತಗೊಳ್ಳಿ. ಹಾಂ ಬಾಪ, ಎಲ್ಲಪ್ಪ ಇದು ಕುಡ್ಲು ಗಿಡ್ಲು ಅವು ಇವು.
ಟೆಂಪ್ರವರಿ ಮಾಡ್ತಾಯಿದ್ದೀವಿ, ಹಂಗಾಗಿ ಇದನ್ನ ಕೈಲಿ ಕುಯ್ತಾ ಇದ್ದೀವಿ. ಜಾಸ್ತಿ ಪ್ರಮಾಣದಲ್ಲಿ ಮಾಡಬೇಕು ಅಂದರೆ ಮಿಷಿನ್ ಬೆಟರು, ಬೇಕೇ ಬೇಕು, ಮಿಷಿನ್ ಬೇಕು. ಹಂಗೆ ಹೇಳ್ಕೊಡಿ ನೀವು.
ಹ್ಞೂ, ಇರಲಿ, ಕೆಲಸ ಮಾಡ್ತಾಯಿದ್ರೆ ಮಾಡ್ತಾ ಮಾಡ್ತಾ ಮಾತಾಡಿ ಆಯಿತು.
ಕೆಲಸ ಮಾಡೋಕೆ ಸುಸ್ತಾಗಲ್ಲ.
ಹಾಂ,
ಅಷ್ಟೇ, ಇನ್ನು ಯಾರೋ ಮುಂದಕ್ಕೆ ಮಾತಾಡಲಿ.
ಹ್ಞೂ, ಈ ಕಡೆ ಸೈಡ್ ಇಟ್ಕೊಳ್ಳಿ ಮೇಡಮ್. ಹಾಂ, ಚೀಲ ಚೀಲ ಚೀಲಗಳನ್ನ ತಗೊಂಡು ಒಂದು ಚೀಲದಲ್ಲಿ ತುಂಬಬೇಕು. ಇಲ್ಲಿ
ಮಂಜು ಅಂತ ಬೆಟ್ಟಳಿಂದ ಬಂದಿದ್ದೀನಿ. ಅಣಬೆ ಬೇಸಾಯ ಕಲಿಯೋಕ್ಕೋಸ್ಕರ ಬಂದಿದ್ದೀವಿ. ಅದರಲ್ಲಿ ಈಗ ನಮಗೆ ಪ್ರಾಕ್ಟಿಕಲಾಗಿ ನಮ್ಮ harshavardhan ಸರ್ ಅವರು ತೋರಿಸ್ಕೊಡ್ತಾ ಇದ್ದಾರೆ. ಈ ಥರ ಕೆಮ್ಮಣ್ಣು ತಂದು, ಪ್ರಕೃತಿದತ್ತವಾಗಿ ಸಿಗುವಂಥ ಕೆಮ್ಮಣ್ಣು ತಂದು ಹಿಂಗೆ ಪೇಪರೆಲ್ಲ ಹಾಕಿ ಅದ್ರ ಮೇಲೆ ಕೆಮ್ಮಣ್ಣು ಹಾಕಿ ಒಣಹಾಕೋಂಥದ್ದು. ಒಣಹಾಕಿದ್ಮೇಲೆ ನೆಕ್ಸ್ಟು ಅದ್ರ ಜೊತೆ ಗೊಬ್ಬರ ಎಲ್ಲ ಬಿಟ್ಟು ಮಿಕ್ಸ್ ಮಾಡ್ಕೊಂಡು, ಕೆಮಿಕಲ್ ಮಿಕ್ಸ್ ಮಾಡ್ಕೊಂಡು ಯಾವ ಥರ ಮಾಡಬೇಕು ಅಂತ ಫಸ್ಟ್ನೇ ಪ್ರಿಪ್ರೇಸ್ ಮಾಡ್ತಾಯಿದ್ದೀವಿ. ಇಷ್ಟು ಹೇಳೋದನ್ನೇ ಬಯಸ್ತೀನಿ.
ರಮಣ ನಿಧಾನ, ಇನ್ನೂ ಒಣಗಿದ್ಮೇಲೆ ಇನ್ನೂ ಪುಡಿ ಐತೆ, ಹೊಡಿಬೇಡಿ, ಸುಮ್ಮ ಬಿಡಿ ಫ್ರೀಯಾಗಿ. ಈಗ ಒಣ ಪುಡಿ ಸಾಕು. ಬೇಕು ಅಂದ್ರೆ ನಮ್ದು ಅಲ್ಲಿ ಮೇಲೆ.
ತೋರ್ಸಿದ್ರು ಎಲ್ಲ ನತ್ತದ್ನೆಲ್ಲ ತೋರ್ಸಿದ್ರು.
ಕೆಲಸ ಮಾಡ್ತಾ ಇರೋರು ಇದೆಲ್ಲ ಇವರೆಲ್ಲ ನೋಡಿ.
ಆಮೇಲೆ ಅದೆಷ್ಟು ಅವ್ರ ಕೆಲಸ ಮಾಡ್ತಾರಂತೆ.
ಇವರೇನೋ ಬರ್ಕತ್ತ ಇದ್ದಾರೆ.
ಇಲ್ಲಿ ಇಲ್ಲಿ
ಇವ್ರು ಸುಮ್ಮನೆ ಎಲ್ರಿಗೂ ಕಮೆಂಟ್ರಿ ಮಾಡೋರು ಇವರು, ಕೆಲಸ ಮಾತ್ರ ಮಾಡಲ್ಲ.
ಸೈಡಿಗೆ ಅದು ಬೇಸೆ ಆ ಕಡೆ ಈ ಕಡೆ. ಹಾಂ, ಬನ್ನಿ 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 ಈ ಕಡೆಗೆ.
ಹಾಂ, ಡೈರೆಕ್ಟ್ರು ಅಂತ ಕೆಲಸ ಮಾತ್ರ ಮಾಡಲ್ಲ, ಮಾತು ಮಾತ್ರ ಚೆನ್ನಾಗಿ ಮಾತಾಡ್ತಾರೆ ಕೌಂಟ್ರ್ ಕೊಟ್ಕೊಂಡು.
ಹೌದು, ಮಾತೇ ನನಗೆ ಆದಾಯ.
ಹ್ಞೂ ನೋಡಿ.
ಈಗ ನೋಡಕ್ಕ ಸರ್ ಹೆಂಗವ್ರೆ, ಅವ್ರ ಕೆಲಸ ಮಾಡ್ತಾರೆ ನಂಗ ಅವ್ರ.
ಇಲ್ಲಿ ಇಲ್ಲಿ
ಹ್ಞೂ
ಬರೀ ಹೇಳ್ಕೊಟ್ ಬರೀ
ಹಾಂ ರೀ, ನಮ್ಮ ಬ್ಯಾಚ್ ಇದು.
ನೀವು ಹಿಂಗೆ ಹಿಡ್ಕೊಂಡು ಅಲ್ಲ,
ಹಂಗಲ್ಲ ಹಿಂಗೆ ನೀ
ಇನ್ನೊಂದು ಬ್ಯಾಚ್ ತೋರಿಸ್ತೀನಿ.
ನೀವು ನನಗೆ ಬಿಡ್ಬೇಕು, ನೀವೇ ಹಿಡ್ಕೊಬಿಟ್ಟು.
ನಮ್ಮದು ಮಿಲ್ಕಿ ಬ್ಯಾಚ್ ಅಂತ ಮಾಡಿದ್ದಾರೆ. ಇನ್ನೊಬ್ರದ್ದು ಬಟನ್ ಅಂತ, ಬಟನ್. ಹಾಂ, ಬರ್ತಾಯಿದ್ದೀನಿ. ಹಾಂ, ಅಲ್ಲಿ ಅವ್ರು ತೋರಿಸ್ತೀನಿ ಬನ್ನಿ. ಒಂದು ಸ್ವಲ್ಪ ಅವರ ತೋರಿಸ್ತೀನಿ. ಮಿಲ್ಕಿ ನಡೀತೈತೆ, ಬಟನ್ ತೋರಿಸ್ತೀನಿ.
ವಾ, ಇವನ್ ಕತೆ ಮೇಲೆ ಎತ್ಕೊ ಇದಕ್ಕೆ ಹೋಗೋದು.
ನೋಡಿ, ಇವರೆಲ್ಲ ಸುಮ್ಮನೆ ಹೋದು ಕಮೆಂಟ್ ಮಾಡ್ತಾರೆ ಮೇಲ್ಗಡೆಯಿಂದ ನಮ್ಮವ್ರಿಗೆ. ನೋಡಿ ಎಷ್ಟು ಕೆಲಸ ಮಾಡ್ತಿದ್ದೀವಿ ಕಷ್ಟಪಟ್ಟು. ನೋಡಿ ನೋಡಿ, ಇದು ರೂಮ್ ಸೆಟಪ್ಗೋಸ್ಕರ ಮಾಡ್ತಿರೋದು ಇದು. ಅಂದರೆ ಹ್ಯಾಂಗಿಂಗ್ ಮಾಡೋಕ್ಕೋಸ್ಕರ ಇದು. ಈ ಥರ ಮಾಡ್ತಿರೋದು ಏನಕ್ಕೆ ಅಂದರೆ, ಏನಕ್ಕೆ ಮಾಡ್ತಿರೋದು ಇದು? ಡಾರ್ಕ್ ರೂಮ್ಗೆ ಎಲ್ಲ ಇದು ಪ್ಲಾಸ್ಟರು
ಎಲ್ಲರೂ ದುಂಬು ದೊಡಿದೆ ಇದಕ್ಕೀಗ.
ಇನ್ಫೆಕ್ಷನ್ಗೋಸ್ಕರ ಆಗಬಾರ್ದು ಅನ್ನೋದಕ್ಕೋಸ್ಕರ ಮಾಡ್ತಿರೋದು ಇದು.
ಬೆಂದಾದ್ಮೇಲೆ
ಹಾಂ, ನೀರು ಹಾಕ್ದಾಗ ತುಕ್ಕಿಡ್ಬಾರ್ದು ಅಂತ ಇದು ಸ್ವಲ್ಪ ನೀರಾಗಿದೆ ಇದಕ್ಕೆ, ಅದಕ್ಕೋಸ್ಕರ ಒಳಗಡೆ ತೋರಿಸ್ತೀನಿ ಬನ್ನಿ.
ಎಲ್ಲ ಪುಡಿ ಎಲ್ಲ ಸೈಡ್ ಬೇರೆ ಮಾಡ್ಕೊಂಡು ಇದು ಸಪ್ರೇಟಾಗಿ ಇಟ್ಕೊಂಡು
ಒಳಗಡೆ ಬಂದಿದ್ದೀನಿ ಈಗ,
ಹೋಗಿ ಡ್ರಮ್ಗೆ ಹಾಕಿದೆ.
ಚೆನ್ನಾಗಿ ಮಾಡ್ತಿದ್ದಾರೆ.
ಎಷ್ಟು ಒಂದು ದಿನ ಹಾಕ್ಬಿಟ್ಟು ಆಮೇಲೆ ಬಾಯ್ಲಿಂಗ್ ಬಾಯ್ಲಿಂಗ್
ಹ್ಞೂ ಹ್ಞೂ ನೋಡಿ, ಇವರೇ ಟೀಚರು, ಟ್ರೈನರ್. ನೋಡಿ, ಇವ್ರ ಹೆಸರು ಮಂಜೋಣ ಅಂತ.
ನೀವೇ ಹೇಳ್ತಿದ್ದೀರಾ ಅಲ್ವಾ ಸರ್ ಅಂದ್ಬಿಟ್ರೆ ಕೊನೆಯದಾಗಿ ನಾನು ಕೇಳ್ತಾನೆ ಇರಲ್ಲ.
ಇವನು ಚಂದನ್ ಅಂತ. ನೋಡಿ, ವೀಡಿಯೋ ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡ್ತಾ ಇರೋದು ಇವನು.
ನೀವೇನೋ ಇಂಟ್ರ್ಯಾಕ್ಟ್ ಮಾಡ್ತಾಯಿದ್ರಿ ಮಧ್ಯದಲ್ಲಿ, ನಾನು ಏನು ಕೇಳಿದೆ ಈಗ?
ವಿಡಿಯೋ ಮಾಡೋ ನೆಪದಲ್ಲಿ ಕೆಲಸ ಮಾಡಲ್ಲ.
ಇಲ್ಲ, ಇದು ಹೇಳಿ ನೀವು.
ಹ್ಞೂ ನೋಡಿ ನೋಡಿ ಯಾವ ಥರ ಡಾರ್ಕ್ ರೂಮ್ ರೆಡಿ ಮಾಡ್ತಿರೋದ. ಐರಾ, ಹಾಂ, ಡಾರ್ಕ್ ರೂಮ್ ರೆಡಿ ಮಾಡ್ತಿರೋದು.
ಏಯ್, ನನ್ನ ಮಗ ತೋರ್ಸಲಿ.
ಹಾಂ ನೋಡಿ, ಮಾಲಿನಿ ಅಕ್ಕ ಅವರು, ಇವರೇ ಈ ಟೀಮ್ಗೆ ಲೀಡರು.
ಇಲ್ಲ, ಹತ್ತತ್ರಕ್ಕೆ ಬರ್ಬೇಕು ನೀವು.
ಏಯ್, ವೈಸ್ ವೈಸ್ ಕ್ಯಾಪ್ಟನ್.
ಏ ಕ್ಯಾಪ್ಟನ್ ಕಣವರು, Captain captain ಇವರು.
Vice captain.
ಹಾಂ, ವೈಸ್ ಕ್ಯಾಪ್ಟನ್. ಓ ಓ ಬ್ರೋ, ಇವರೇ ನೋಡಿರ್ತೀರಾ ವಿಡಿಯೋಗಳಲ್ಲಿ, ಇವರೇ ವೈಸ್ ಕ್ಯಾಪ್ಟನು.
ಅಲ್ಲಿ ಬ್ರೋ ಬ್ರೋ.
ಅದೇ ಕ್ಯಾಪ್ಟನ್ ಥರ ಮಾಡ್ತಿದ್ದಾರೆ ಪಾಪ, ವೈಸ್ ಕ್ಯಾಪ್ಟನ್ ನೋಡಿ. ಹಾಂ ನೋಡಿ ನೋಡಿ, ಫುಲ್ಲು
ಅಯ್ಯೋ, ನೀವೇ ಸೇರ್ಸ್ ಅಷ್ಟೇ.
ಅಂದ್ರೆ ಅದನ್ನ ಮಾಡ್ಬೇಕಂತ
ತೋರಿಸ್ತೀನಿ ಎಲ್ಲ ಹೇಗೆ ನಡೀತೈತೆ ಅಂತ.
ಸುಮ್ ಸುಮ್ನೆ ಯಾವ್ಯಾವನ್ನ ಮಾಡಕ್ ಬಿಡಲ್ಲ.
ಇದು ಡಾರ್ಕ್ ರೂಮ್ ಮಾಡ್ತಾ ಇರೋದು ಇದು.
ಇದಾಗಲ್ವಾ?
ಇದು ಅಟ್ಲೀಸ್ಟ್ ತುಂಬಿ ಆಯಿತು, ಒಂದು ಕಡೆಗಾರು ತುಂಬಿ ಈಗ ಆಯಿತು.
ಅದೆಲ್ಲ ಬೆಳಕು ಬೀಳಬಾರ್ದು ಅಂತ ಆ ಥರ ಫ್ಲ್ಯಾಶ್ ಮಾಡ್ತಿದ್ದಾರೆ. ಅಂದರೆ ಡಾರ್ಕ್ ರೂಮು ಕತ್ಲೆ ಆಗಿರಬೇಕು ಅಂತ, ಬೆಳಕು ಬೀಳಬಾರ್ದು ಅಂತ ಹಾಗೆ ಮಾಡ್ತಾ ಇರೋದು.
ಬನ್ನಿ ಬನ್ನಿ ಬನ್ನಿ, ಆಯಿತು. ಒಂಚೂರು ಧೂಳು ಇದು ಮಾಡ್ಬಿಟ್ಟು ಚೀಲಿಗಾರು ಹಾಕೊಳ್ಳಿ.
ಚೆನ್ನ ಓ ಇವ್ರು ರೆಡಿ ರೀ, ಇವ್ರು ನಮ್ಮ ವರುಣ್
ಹಾಂ
ಹ್ಞೂ ಹೇಳ್ತಿದ್ದೀನಿ.
ರೆಡಿ ರೀ ಫಸ್ಟ್. ವರುಣ್ ಈ ಕಡೆ ತಿರುಗಿ.
ಅಯ್ಯೋ ಆಯ್ತು, ಬೇರೆಯವ್ರಿಗೆ ನೀವು ಮಾ ನೀವು ಒಬ್ಬರು ಆಗಲ್ಲ ಅಂದರೆ ಎಲ್ಲ ಕೂ ಓ ನಾನು ಯಾಕೆ ಮಾಡಿ ಅನ್ಬಾರ್ದು.
ವರು
ಮಾಸ್ಕ್ ಇಸ್ಕೊಂಡು ಹಾಕ್ರಿ, ಮಾಸ್ಕ್ ಇಟ್ಕೊಂಡು ಮಾಸ್ಕ್
ಬನ್ನಿ ಬನ್ನಿ
ತೋರ್ಸೋ, ಹೇಳು ವರು, ಮಾತಾಡು.
ಇಸ್ಕೊಂಡು ತುಂಬಿ. ನಮಗೂ ಆಗಲ್ಲಪ್ಪ ಹಂಗನ್ಬಿಟ್ಟು ಇವಾಗ ಯಾರು
ಬನ್ನಿ ಬನ್ನಿ ಬನ್ನಿ, ಆಯಿತು ಬನ್ನಿ ಶಿವಪ್ರಸಾದ್ ಸರ್.
ಇದು ನಿಮ್ಮ ಟೀಮ್ ನೇಮ್ ಕೊಟ್ಟಿದ್ದಾರಲ್ಲ ಅದು ಹೇಳಿ. ಹಾಂ, ಬಟನ್ ಇವರೇ ಟ್ರೈನರು.
ಹಂಗಾರೆ ಅಲ್ಲಿಗೆ ಅರ್ಥ ನಾವೇನು ದೊಡ್ಡ ಇದು ಅಂತನಾ?
ಸರ್ ಸರ್ ನಮಸ್ತೆ ಸರ್, ಮಾತಾಡಿ ಏನಾದರೂ ಈ ಥರ ಗ್ರೂಪ್ ಮಾಡ್ಕೊಟ್ಟಿರೋದಕ್ಕೋಸ್ಕರ ನೀವು.
ನಮಗೂ ಆಗಲ್ಲ. ನಾ ಹಂಗೆಲ್ಲ ಅನ್ಕೊಂಡು ಹೋಗಿದ್ದಿದ್ರೆ ರೈತರು ಯಾರು ಅನ್ನ ಕೊಡ ಕೊಡ್ತಿರ್ಲಿಲ್ಲ, ನೀವು ಅನ್ನ ಊಟ ಮಾಡ್ತಿರ್ಲಿಲ್ಲ.
B O B R C T ಮಂಡ್ಯದಲ್ಲಿ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಇಪ್ಪತ್ತೆಂಟು ಜನ ವಿದ್ಯಾರ್ಥಿಗಳು
ಅದು ಹಾಕ್ಬೇಕು.
ಸೈಲೆಂಟ್ ಆಗಿರಿ, ಸೈಲೆಂಟ್ ಆಗಿರಿ.
ವಿದ್ಯಾರ್ಥಿಗಳು ಅಣಬೆ ಬೇಸಾಯ ತರಬೇತಿ ತಗೋತಾವ್ರೆ.
ಅಲ್ಲ ಹೇಳಿದ್ದು ಎಲ್ಲದಕ್ಕೂ ಎದ್ರುಕೊಂಡು ಹೋಗಿದ್ದಿದ್ರೆ ಏನು ಮಾಡಕ್ಕಾಯ್ತಿರ್ಲಿಲ್ಲ ಅಂತ.
ನಾನು ನೋಡಿದ ಪ್ರಕಾರ ತುಂಬ ಆ್ಯಕ್ಟಿವ್ ಆಗವ್ರೆ, ಒಳ್ಳೆ ಕ್ಯಾಂಡಿಡೇಟ್ಸ್ ಅನ್ಕೋತೀನಿ.
ಯಪ್ಪ ಹಂಗಂದ್ರೆ ನಮ್ ಮಕ್ಳು ಬರುತ್ತೆ.
ಕೈ ಹುಷಾರು.
ಏ ಕಟ್ ಮಾಡ್ಬಿಟ್ಟಿದ್ದಾರೆ, ಬೇರೆ ಹೊರ್ತಾಗಿ ಮಾಡುವ.
ಹಾಂ, ಓಕೆ.
ಸರ್ ಇಲ್ಲಿ ಮಧ್ಯೆ ಕೂತ್ಬಿಡಿ
ಏನು ಚೆನ್ನಾಗಿ ಕೊಡ್ತಾರೆ.
ಯಾವ ಕಟ್ ಆಫ್ ಮಾಡು, ಆಫ್ ಮಾಡು.
ಹಂಗೆ ಹಾಕ್ತೀವಿ ಏನಾದರೆ ಬನ್ನಿ.
ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಪಿ ಎಮ್ ಎ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಅದೇ ರೀತಿ ನಮ್ಮ ಒಂದು Bank of Baroda self employment training institute Mandya, Bank of Baroda ಸ್ವಯಂ ಉದ್ಯೋಗ ತರಬೇತಿ ಸಂಸ್ಥೆ ಮಂಡ್ಯ ಇದ್ರ ವತಿಯಿಂದ ಅಣಬೆ ಬೇಸಾಯ ತರಬೇತಿಯನ್ನು ಹತ್ತು ದಿವಸಗಳ ಕಾಲ ಹಮ್ ಹಮ್ಮಿಕೊಂಡಿದ್ದೀವಿ.
yes madam, ಹೇಳಿ ಸರ್. ಹೌದು ಹೌದು ಹೌದು,
ಅದರಲ್ಲಿ ಇವತ್ತು ಆರನೇ ದಿವಸ ಆ ತರಬೇತಿನ ಕೊಡ್ತಾ ಇದ್ದೀವಿ.
ಆಮ್ಯಾಕೆ ಎದ್ಬಿಟ್ಟು ರೆಡಿಯಾಗಿ
ಸೊ ನನ್ನ ಹೆಸರು ಬಂದು ನನ್ನ ಹೆಸರು ಬಂದು harshavardhan ಎಸ್ ಪಿ ಅಂತ ಹೇಳ್ಬಿಟ್ಟು.
ಮೇಡಮ್.
ಸೊ ನನ್ನ ರಾಮನಗರ.
ಇಲ್ಲಿ ಅಲ್ಲಿ ಯಾಕೆ ನೋಡ್ತಿದ್ದೀರ?
ನಾನು ಒಬ್ಬ ತರಬೇತಿದಾರವಾಗಿ ಎಂಟರಿಂದ ಹತ್ತು ವರ್ಷದಿಂದ ಆರ್ ಸಿ ಟಿಲಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಅದೇ ರೀತಿ ಸಾಕಷ್ಟು ಜನಕ್ಕೆ ತರಬೇತಿನೂ ಕೊಟ್ಟಿದ್ದೀನಿ. ಸೊ ಹಾಗಾಗಿ ಇವತ್ತು ಕೂಡ ತರಬೇತಿ ಕೊಡ್ತಿದ್ದೀನಿ. ಅದೇ ರೀತಿ ಇವಾಗ ಈ ಒಂದು ತರಬೇತಿಯಲ್ಲಿ ಇಪ್ಪತ್ತ ಎಂಟು ಜನ ಬರ್ತಿದ್ದಾರೆ ಕ್ಯಾಂಡಿಡೇಟು. ಸೊ ಅದರಲ್ಲಿ ನಮಗೆ ವಸತಿ, ಟ್ರೈನಿಂಗ್ ಆಗಿರ್ಬೋದು, ಪ್ರತಿಯೊಂದು ಕೂಡ ನಮ್ಮಲ್ಲಿ ಉಚಿತವಾಗಿ ಕೊಡ್ತೀವಿ.
ಯಾಕೆ ಎಲ್ಲ ಹೊಂಟವ್ರು ಮಿಕ್ಕವರು? ಹಾಂ,
ಉಚಿತ ಅಂದ ತಕ್ಷಣ ನಾವು ಕ್ವಾಲಿಟಿಯನ್ನು ಕಮ್ಮಿ ಅಂತಲ್ಲ, ಎಲ್ಲ ಥರ ಕ್ವಾಲಿಟಿ ಕೊಡ್ ಕೊಡ್ತೀವಿ. ನೀಟಾಗಿ ಕ್ವಾಲಿಟಿ ಕ್ವಾಲಿಟಿ ಮೇಂಟೈನ್ ಮಾಡ್ತೀವಿ. ಅದೇ ರೀತಿ ಒಳ್ಳೆ ಕ್ಯಾಂಡಿಡೇಟ್ಸ್ ಅನ್ಕೋತೀನಿ. ಮೂವತ್ತ ಇಪ್ಪತ್ತೆಂಟು ಜನರು ತುಂಬ ಒಳ್ಳೆ ಕ್ಯಾಂಡಿಡೇಟ್ಸು. ಅದೇ ರೀತಿ ಒಳ್ಳೆ ಚೆನ್ನಾಗಿ ಆ್ಯಕ್ಟಿವ್ ಆಗಿದ್ದಾರೆ.
ಅವ್ರು ಊಟ ಹೇಳಿರೋದು ಏನ್ ಹೇಳಿ, ಊಟಕ್ಕೆ ಹೋಗೋಷ್ಟ್ರಲ್ಲಿ ಎಲ್ಲ ಆಗಿರ್ಬೇಕು ಅಂತ.
ಸೊ ಈ ಥರ ಕ್ಯಾಂಡಿಡೇಟ್ಸ್ ನಮಗೂ ಸಿಕ್ಕಿದಾಗ ತುಂಬ ಖುಷಿ ಆಗುತ್ತೆ. ಸೊ ಹಾಗಾಗಿ ಇವರೆಲ್ಲ ಕೂಡ ಸಕ್ಸಸ್ ಆಗ್ತಾರೆ ಅನ್ನುವಂಥ ಒಂದು ಭರವಸೆ ಇದೆ. ಸೊ ಹಾಗಾಗಿ ತರಬೇತಿ ಮುಗಿದ ನಂತರ ನನ್ನ ನಿಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಫೀಡ್ಬ್ಯಾಕ್ ಕೊಡ್ತೀನಿ. ಅದಲ್ಲದೆ ಇವರು ಬೆಳೆದಾದ್ಮೇಲೂ ಕೂಡ ಅಲ್ಲಿ ಬಂದು ವಿಸಿಟ್ನ ಮಾಡ್ತೀನಿ.
ಇಲ್ಲ ಸುಮಾರು ಜನ ಮಾಡಿದ್ರು, ಒಂದಿಬ್ರು
ಅಲ್ಲಿ ತನಕ wait and watch. Thank you.
ಪಾಪ ಅನ್ಬಾರ್ದು ಮೇಡಮ್, ಇದು ಕೆಲಸ ಮಾಡ್ಬೇಕು.
ನಾನು ಈ ತರಬೇತಿನ ಹೆಚ್ಚು ಕಮ್ಮಿ
ನೋ ಪಾಪ.
ಅವರು ಅವರು ಮಾಡಿದ್ರು.
ಎಂಟರಿಂದ ಒಂಬತ್ತು ವರ್ಷದಿಂದ ತರಬೇತಿ ಕೊಡ್ತಿದ್ದೀನಿ. ಅದಲ್ಲದೆ ನಾನು ಅಣಬೆನ ಒಂದು ಸತತವಾಗಿ ಹದಿನೈದರಿಂದ ಹದಿನಾಲ್ಕು ವರ್ಷ ಹಿಂದೆಯಿಂದ ಅಣಬೆ ತರಬೇತಿ ಮಾಡ್ತಿದ್ದೀನಿ. ಇದು ಹವ್ಯಾಸವಾಗಿ ಮಾಡ್ತಾಯಿದ್ದೀನಿ. ಸೊ ಆಯಿಸ್ಟರ್ ಮಾಡಿದ್ದೀವಿ, ಮಿಲ್ಕಿ ಮಾಡಿದ್ದೀವಿ, ಬಟನ್ನು ಶಿಟಾಕಿ ಎಲ್ಲ ಕೂಡ ಅಣಬೆನ ಪ ಪ್ರಯೋಗ ಮಾಡಿದ್ದೀವಿ. ಅದಲ್ಲದೆ ಬೆಳೆದೂ ಕೊಡಿದ್ದೀವಿ. ಸೊ ಸಪ್ಲೈ ಮಾಡ್ತಿದ್ದೀವಿ. ಸೊ ಹಾಗಾಗಿ ಹಾಗಾಗಿ ನಿಮ್ಮ ಒಂದು ಸ್ಟೂಡೆಂಟ್ಸನ್ನು ಕೂಡ ಮಾಡಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಇಲ್ಲಿ ಬಂದು ತರಬೇತಿನ ನೀಡ್ತಾ ಇದ್ದೀನಿ.
ಅಬ್ಬಾ, ಇದೊಂದು ಕೊಡಿ, ಇದೊಂದು ಒಳ್ಳೆ ಕೆಲಸ ಮಾಡಿದ್ರು.
ಸೊ ಹಾಗಾಗಿ ನೆಕ್ಸ್ಟು ಇನ್ನೊಂದು ಎಪಿಸೋಡಲ್ಲಿ ನಾನು ಸಿಗ್ತೀನಿ. ಸೊ ತರಬೇತಿ ಯಾವ್ಯಾವ ಥರ ನಡೀತದೆ ಎಲ್ಲ ಕೊಡ್ತೀನಿ.
ನಮ್ಗೆ ಅಭ್ಯಾಸ ಇಲ್ಲ.
So all over Karnataka, all over India ನಮ್ಮಲ್ಲಿ R C T root set ಅಂತ ಹೇಳ್ತೀವಿ. ಆ root set R C T ಎರಡೂ ಸಂಸ್ಥೆಯೂ ಕೂಡ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಕಾರ್ಯನಿರ್ವ ನಿರ್ವಹಿಸ್ತಾ ಇದೆ.
ಯಾಕಳಿ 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 ಸರಿ ಆಯ್ತು ಕಣ, ಹಾಕೊಳ್ಳಿ.
ಸೊ ಅಲ್ಲಿ ನಿಮಗೆ ಅರವತ್ತ ಮೂರು ಥರ ಟ್ರೈನಿಂಗ್ ಇದೆ. ಸೊ ಎಲ್ಲ ಟ್ರೈನಿಂಗು ಕೂಡ ಭಾಗವಹಿಸ್ಬೋದು. ಸೊ ಅಣಬೆ ಬೇಸಾಯ ಒಂದೇ ಅಲ್ಲ, ಸೊ ಅದೇ ಥರ ಬೇರೆ ಬೇರೆ ಸೆಲ್ಫ್ ಎಂಪ್ಲಾಯ್ಡ್, ನೀವು ಸ್ವಂತ ಉದ್ಯೋಗ ಮಾಡಬೇಕಾದ್ರೆ ಏನೇನು
ಅವ್ರು ರೈತರು, ಅವರು ರೈತರು
ಏನಿಲ್ಲಪ್ಪ,
ಯಾವ್ಯಾವ ಥರ ಸ್ಕಿಲ್ ಇದೆ ಅದೆಲ್ಲ ಸ್ಕಿಲ್ಲು ಕೂಡ ಟ್ರೈನಿಂಗ್ ಕೊಡ್ತೀವಿ. ಅದಲ್ಲದೆ ಬ್ಯಾಂಕಿಂಗ್ ಫೆಸಿಲಿಟೀಸು ಕೂಡ ಕೊಡ್ತೀವಿ. ಲೋನ್ ಕೊಡೋದಾಗಿರ್ಬೋದು, ಕೊಡಿಸೋದಾಗಿರ್ಬೋದು, ಪ್ರತಿಯೊಂದು ಮಾಡ್ತೀವಿ. ಸೊ ಹಾಗಾಗಿ ತರಬೇತಿ ನಡೀಲಿ. ಸೊ ನಡೆದಾದ್ಮೇಲೆ ಎಲ್ಲ ಕೂಡ ನಿಮಗೆ ಸಂಕ್ಷಿಪ್ತವಾಗಿ ಮಾಹಿತಿ ಕೊಡ್ತೀವಿ. ಧನ್ಯವಾದ.
ಮಿಲ್ಕಿ mushroom ಟೀಮ್ ಅವರು ಇಲ್ಲೇನು ಕೆಲಸ ಗೊತ್ತಿಲ್ಲ ಅವ್ರಿಗೆ.
ನೀವಿಬ್ರು ಒಂದ್ ಒಂದೇ ಹತ್ರ ಇದ್ದೀರಾ?
ಅವರ ಫ್ರೆಂಡ್ಸ್ನ ಮಾತಾಡ್ಸ್ಕೊಂಡು ಹೋಗೋಕ್ಕೋಸ್ಕರ ಬಂದಿದ್ದಾರೆ ಕೀರ್ತಿ ಅಕ್ಕ ಅವರು.
ಇಲ್ಲ
ನೀವಲ್ಲ.
ನೋಡಿ
ನೋಡಿ, ಇದು ಭತ್ತಗಳೆಲ್ಲ ಇರ್ತದಲ್ಲ, ಇದು ಇರಬಾರ್ದು ಒಂಥರ ಬಂದ್ಬಿಡ್ತದೆ ಅಂತ.
ಒಂದು ಸ್ಟೇಜಿಗೆಲ್ಲ ಆಗೈತೆ, ಇನ್ನೂ ಇದೆ ಇದು ಸೆಟಪ್ ಮಾಡೋದು.
ಓಕೆ, ಅಂಥದ್ದಿದ್ರೆ ತೆಗೆದಾಕ್ಬಿಡ್ಬೇಕು, ಬಡಿಬೇಕು ಅನ್ನೋ ಕಾನ್ಸೆಪ್ಟು.
ಅಷ್ಟೊತ್ತಿಗೆ ನಮ್ಮ ಗ್ರೂಪ್ ತೋರ್ಸ್ಕೊ ಬರ್ತೀನಿ ಬನ್ನಿ ಏನು ಮಾಡ್ತಾಯಿದ್ದಾರೆ ಅಂತ.
ಹ್ಞೂ
ಹಾಂ, ಓಕೆ ಓಕೆ ಓಕೆ. ಇದ್ರ ಬಗ್ಗೆ ಹೇಳಿ ಅಕ್ಕ ನೀವು.
ಮಾಡ್ತೀವಲ್ವಾ, ಅದಕ್ಕೆ.
ಹಿಡ್ಕೊಳ್ಳಿ ಮೇಡಮ್ ನೀವು.
ಹಲೋ, ಸೊ ಇವಾಗ ನಾವು ಬಂದ್ಬಿಟ್ಟು ಗನಿ ಬ್ಯಾಗ್ಸ್ನ ಸ್ಟೆರ್ಲೈಸ್ ಮಾಡ್ತಾ ಇದ್ದೀವಿ.
ಹಾಕಿ ಹಾಕಿ, ನೀವೇನು ಮೇಡಮ್ ಎತ್ಬಿಟ್ರಿ, ಕಟ್ ಮಾಡಿದ್ದು ಇಲ್ಲಿಗೂ ಹಾಕ್ತೇನೆ,
ಸೊ ಎರಡು ಕಡೆನೂ ನಾವು ಸ್ಟೆರ್ಲೈಸ್ ಮಾಡ್ಕೋಬೇಕು ಸರ್ ಹೇಳ್ದಂಗೆ. ಸೊ ಅದನ್ನು ಸ್ಪ್ರೆಡ್ ಮಾಡಿ ಸ್ಟೆರ್ಲೈಸ್ ಮಾಡ್ತಾ ಇದ್ದೀವಿ. ಸ್ಟೆರ್ಲೈಸೇಷನ್ ಬಂದ್ಬಿಟ್ಟು ಆ ಬ್ಯಾಕ್ಟೀರಿಯಾ ಫಂಗಸ್ ಗ್ರೋತ್ ಮುಂದಕ್ಕೆ ಇರಬಾರ್ದು ಅನ್ನೋಕ್ಕೋಸ್ಕರ ಆ ಸ್ಟೆರ್ಲೈಸೇಷನ್ ಮಾಡ್ಕೊತಾ ಇದ್ದೀವಿ.
ನಿಮ್ಗೆ ಆಯ್ತಾ ಇಲ್ವೋ? ಕರೋನಾ ಯಾರೋ ಹಾಕ್ಬಿಟ್ಟು ಕೊಟ್ಟಿದ್ರು.
ಇದನ್ನು ಉಲ್ಟಾ ಮಾಡಿ ಮತ್ತೆ ಸ್ಪ್ರೇ ಮಾಡ್ತಿದ್ದಾರೆ ಬಟನ್ನ.
ಮಾಡ್ತಲ್ಲ, ಅಲ್ಲಿ ಹೋಗಿ ಇಟ್ಕೊಂಡು.
ಏನು ಬೇಕು? ಕೀರ್ತಿ ಕೀರ್ತಿ ಮೇಡಮ್, ಮಾಸ್ಕ್ ಯೂಸ್ ಮಾಡ್ತಿದ್ದೀರಾ? ಕೊಡಿ ಅವ್ರಿಗೆ, ಅದು ಕೊಡಿ.
ಈ ಟೀಮ್ ನೇಮ್ ಬಂದು ಬಟನ್ mushroom
ಅಯ್ಯೋ, ಈಗ ಈಗ ನನಗೆ ಬರ್ತೈತಿ.
ಆಯ್ತು,
ಅಂತ ಟೀಮ್ ನೇಮ್ ಇಟ್ಟಿದ್ದಾರೆ ಅವರೇ ಮಾಲೀಕರು ಇದಕ್ಕೆ, ಅಂದರೆ ಲೀಡರ್.
ನಾವು ಹೋಯ್ತಾ ಹೋಯ್ತಾ ಸಂಧಿ ಒಳಗೆ ಹೊಂಟೋಯ್ತಾವೆ.
ಓ, ಇಲ್ಲಿ ಇದ್ದಿದ್ದು ನಾನು ಅಲ್ಲಿಗೆ ಹೋಗಿದ್ದೀವಿ ನೋಡಿ.
ಹ್ಞೂ ಕೊಡ್ಬೋದು, ಆಮೇಲೆ ಕೊಡ್ಬೋದು.
ಬನ್ನಿ, ಸಾಧನೆ ಮಾಡ್ತಾ ಮಾಡ್ತಾ ಹೊಂಟೈತಿ ಮರ್ತ್ಕೊಂಡು.
ಇವಾಗ ಬಟನ್ mushroom ಅವ್ರದ್ದು
ಯಪ್ಪ, ಆಕ್ಷನ್
ಏಕೆ
ಇಂಟ್ರೊಡ್ಯೂಸ್ ಮುಗೀತು.
ಕೈ ನೋವು, ಕೈ ನೋವು ಬಂದ್ಬಿಡ್ತದೆ.
ನಮ್ಮತ್ಗೆ ಹೋಗ್ತಾಯಿದ್ದೀನಿ.
ಆದ್ರೆ ಇದು ನೋವು ಬಂದ್ಬಿಡ್ತದೆ ಇಲ್ಲಿ, ಬೇಡ.
ಯಾಕೆ ರಿಸ್ಕ್ ತಗೋತಾ ಇದ್ದೀರಾ? ಬನ್ನಿ,
ಸುಮ್ಮನೆ ಹೋಗ್ತೀರಾ?
ನಾನು ಈಸ್ಕೊಬತ್ತೀನಿ ರೀ ಬೇರೆ.
ಆಲ್ಮೋಸ್ಟ್ ಮುಗೀತಾ ಬಂತು.
ಹಾಂ, ಏನು ಮಾಡಿದ್ರಿ ಸರ್
ಇಲ್ಲಿ ನೋಡಿ, ಕಟ್ ಮಾಡಿದ್ನ ಇದಕ್ಕೆ ತುಂಬಿದ್ದೀವಿ. ನಮ್ಮ ಟೀಮ್ ಲೀಡರು ಚೆನ್ನಾಗಿ ಟೀಮ್ನ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ.
ಆ್ಯಕ್ಟಿವಿಟಿ? ಹಾಯ್, ಮಾಸ್ಕ್ ಹಾಕೊಬಿಡ್ತೀನಿ
ಇವರೇ ವೈಸ್ ಕ್ಯಾಪ್ಟನ್
ಬನ್ನಿ. ಅದು ಮಾಡಿಬಿಡಿ, ಬೇರೆ ಇದು ತಗೊಬತ್ತೀನಿ ರೀ. ಬೇರೆ ಬ್ಲೇಡ್ ಏನಾರು, ಚಾಕು,
ನೋಡಿ. ಇವ್ರು ತುಂಬ ಹೆಲ್ಪ್ ಮಾಡಿಕೊಡ್ತಿದ್ದಾರೆ ಅಣ್ಣ, ಕುಮಾರಣ್ಣವರು.
ಬೇರೆ ಚಾಕಿದ್ರೆ ಕೇಳ್ಕೊಬತ್ತೀರಾ?
ಅಲ್ಲ, ಮೇಲ್ಗಡೆ ಯಾವ್ದಾದ್ರು ಬೇರೆ ಆ್ಯಕ್ಸೆಲ್ ಇದು ಬಿಟ್ಟು ಈ ಥರ ಬ್ಲೇಡ್ ಬಿಟ್ಟು ಚಾಕ್ ಥರ ಏನಾದ್ರು ಇದ್ದರೆ ಕೇಳ್ಕೊಬನ್ನಿ. ಕೇಳಿ ಮೇಡಮ್, ನೀವೆಲ್ಲರೂ ಎಲ್ಲಿ ಬನ್ನಿ. ಆಯ್ತು
ಸರ್, ನಮಗೆ ನಾಳೆಗೆ ಒಂದು ಟಾಸ್ಕ್ ಕೊಟ್ಟಿದ್ದಾರೆ, ಅದನ್ನೇನು ಅಂತ ಅಣ್ಣ ಹೇಳ್ತಾರೆ, ಅದನ್ನ ಹೇಳಿ.
ಹಾಂ ನೋಡಿ, ಕೆಮ್ಮಣ್ಣು ಅಂತ ಏನು ಹೇಳಿದ್ವಿ, ಕೆಮ್ಮಣ್ಣು ಜೊತೆಗೆ ಮರಳು.
ಅಷ್ಟೊಂದು ಅಮ್ಪಡಿ ಯಾಕ ನೀರು ಹಿಡಿಯಲ್ಲ.
ಸೊ ಮರಳು ಇದು ಮಾಡೈತೆ. ಕೋಕೋ ಪೀಟಾರು ಯೂಸ್ ಮಾಡ್ಬೋದು, ಮರಳಾರು ಯೂಸ್ ಮಾಡ್ಬೋದು.
ಇನ್ನೊಂದು ಚೀಲಕ್ಕೆ ಇದು ಮಾಡಿದ್ರೆ ಸಾಕಾಯ್ತದೆ. ಆ ಯಾವ ಸರ್, ಯಾರು ಅಂತಾನೆ ಗೊತ್ತಿಲ್ಲ ನನಗೆ ಅವರು, ನನ್ಗೆ ಯಾರು ಅಂತಾನೆ ಗೊತ್ತಿಲ್ಲ ಅವರು.
ನೋಡ್ರಪ್ಪ, ನಮ್ಮ ಟೀಮ್ ಅವರು ಸಿಕ್ಕಾಬಿಟ್ಟೆ ದೇವ್ರು ಸುರಿಸ್ತವ್ರೆ.
ಸಮಾಧ
ಇಲ್ಲೇ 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 ಇದ್ದೀನಿ, ಇಲ್ಲೇ ಇದ್ದೀನಿ. ಯಾರು ಆಫೀಸಾ?
ಬರ್ತದೆ ಅದು ಹುಲ್ಲು, ಹಸಿ ಹುಲ್ಲಿದ್ರೆ ಭತ್ತ ಇದ್ರೆ.
ನಿನ್ನೆ ಸರ್ ಸ್ಟರ್ಲೈಸ್ ಸ್ಟರ್ಲೈಸ್ ಮಾಡ್ತಿದ್ರೆ ಎಲ್ಲ ನೀಟಾಗಿ ತೋರಿಸಿ ಅವ್ರಿಗೆ. ಮೊದಲು ನಮ್ಮ ಟೀಮ್. ಹಾಂ,
ಎಲ್ಲ ಆಯ್ತಿದೆ,
ಒಂದೇ ಶಾರ್ಟಲ್ಲಿ ಆಗ್ಲಾ? ಹಾಂ, ಬನ್ನಿ ಮತ್ತೆ ಹೆಂಗಾರೆ
ನಮ್ಮ ಕೆಲಸ ಮುಗೀತು, ನಿಮ್ ಟೀಮ್ದು ಕೊಟ್ಟಿರೋ ವರ್ಕ್ ಮುಗೀತು.
ಜೋರಾಗಿ ಸೌಂಡ್ ಮಾಡಿ. ಹಾಂ, ಹಿಂಗೆ ಮಡಿಗೆ ಸರ್ ಇಟ್ಕೊಳ್ರಪ್ಪ. ಆಯಿತು ಯಾರು. ಓ, ಹೆವಿ ಲೂಸ್ ಆಗೋಯ್ತು. ಏ, ಇನ್ನೂ ತುಂಬಬೇಕು ಸರ್. ಅಲ್ಲ ಸರ್,
ಸರಿ ಸರಿ,
ಸರ್ ಕಾಣ್
ನಾನು ಅವಾಗಲೇ ಹೇಳಿದೆ.
ಟೈಟಾಗಿ ಅಲ್ಲ ಸರ್, ಟೈಟಾಗಿ ತುಂಬೋದಿರಲಿ, ಕಟ್ಟೋದನ್ನೇ ಟೈಟಾಗಿ ಕಟ್ಬಿಟ್ರೆ
ಏ ಅವನೇನೋ ಇಲ್ಲಿ ಇಲ್ಲಿ ಕಟ್ಬೋದು ಅವಾಗ.
ವಾಂಚ್ ಕಿಂಚ್ಬಿಟ್ಟು.
ಇಲ್ಲಿ ಏನೋ ಒಂದು ವರ್ಕ್ ನಡೀತಿದೆ, ಅದನ್ನು ಏನಕ್ಕೆ ಮಾಡ್ತಿದ್ದಾರೆ ಅಂತ ವೈಸ್ ಕ್ಯಾಪ್ಟನ್ನು ಬಟನ್ mushroom ಅವ್ರದ ವೈಸ್ ಕ್ಯಾಪ್ಟನ್ನ ಕೇಳೋಣ ಬನ್ನಿ. ಲಕ್ಷ್ಮೀಕಾಂತ್ ಅಣ್ಣ ಹೇಳಿ, ಈಗ ಇದನ್ನ ಏನಕ್ಕೆ ಮಾಡ್ತಿದ್ದೀರಾ ಅಂತ.
ಇದು ಕೇಸಿಂಗ್ ಸಾಯಿಲ್ ಮಾಡೋದಕ್ಕೆ ಪ್ರಿಪ್ರೇಷನ್ ಇದು. ಸೊ ಏಳು ಕೆ ಜಿ ಮ ಕೆಮ್ಮಣ್ಣು ಮತ್ತು ಎರಡು ಕೆ ಜಿ ಏನು ಕೆ ಕೋಕೋಪೀಟ್ ಅಥವಾ ಒಂದು ಕೆ ಜಿ ಮರಳು, ಅದು ಬಿಟ್ಟರೆ ಒಂದು ಕೆ ಜಿ ಎರೆಹುಳು ಗೊಬ್ಬರ, ಇಷ್ಟನ್ನು ಹಾಕೊಂಡು ಕೇಸಿಂಗ್ ಸಾಯಿಲ್ನ ರೆಡಿ ಮಾಡ್ತಾಯಿದ್ದೀವಿ. Thank you.
ಸ್ಮಾರ್ಟ್ ವರ್ಕ್ ಇದು.
ಮನೇಲಿ ಒಂದ್ರ ಇರ್ತದಲ್ಲ, ಅದ್ರಲ್ಲೂ ಆಯ್ತಲ್ಲ. ಅಣ್ಣ, ಡೈರೆಕ್ಟ್ ಆಗಿ ಇದ್ರಲ್ಲಿ ಇದಕ್ಕೆ ಮಾಡ್ಬಿಡಿ. ಅದಕ್ಕೆ ದೊಡ್ಡದಾಗ ಹಾಸ್ಬಿಡಿ. ದೊಡ್ಡದಾಗೆ ಹಾಸಿದ್ದೀನಿ, ಅದಕ್ಕೆ ಮಾಡಿ ಡೈರೆಕ್ಟ್.
ಸ್ಮಾರ್ಟ್ ವರ್ಕ್ ನೋಡೋಣ, ಅದಕ್ಕೆ ಮಾಡಿಬಿಡಿ.
ವಿಡಿಯೋ ಮಾಡಿ, ವಿಡಿಯೋ ಮಾಡಿದ್ದ.
ಹ್ಞೂ, ಮಾಡಿದೆ.
ಇಲ್ದೇ ಇರೋದ್ನು.
ಅದೇ ಸ್ಮಾರ್ಟ್ ವರ್ಕು.